ಹೊನ್ನಾವರ ಶ್ರೀ ಚನ್ನಕೇಶವ ಪ್ರೌಢಶಾಲೆ ಕರ್ಕಿಯಲ್ಲಿ ನೂತನ ಗ್ರಂಥಾಲಯವನ್ನು ಉದ್ಘಾಟಿಸಲಾಯಿತು. ಗ್ರಂಥಾಲಯದ ಕೊಠಡಿಗೆ ಹಾಸುಗಲ್ಲು ಹಾಕಿಕೊಟ್ಟ ಕರಾವಳಿ ಟೈಲ್ಸ್ ಕರ್ಕಿ ಇದರ ಮಾಲಕರು ಹಾಗೂ ಶಾಲೆಯ ಪೂರ್ವ ವಿದ್ಯಾರ್ಥಿಯೂ ಆದ ಸಂತೋಷ್ ಎಸ್ ಸೇಠ್ ಅವರು ನೂತನ ಗ್ರಂಥಾಲಯವನ್ನು ಉದ್ಘಾಟಿಸಿದರು. ವಿನಯವೆಂಬುದು ಜೀವನದಲ್ಲಿ ಕೆನೆ ಮೊಸರಿನಂತೆ, ಸವಿ ಜೇನಿನಂತೆ, ಸಂಜೀವನಿಯಂತೆ, ವಿನಯವೇ ಗೌರವಕ್ಕೆ ಮೂಲ ಎಂಬ ನುಡಿಯಂತೆ ಅತ್ಯಂತ ವಿನಯವಂತರಾದ ಸಂತೋಷ್ ಶೇಟ್ ಅವರು ವಿದ್ಯಾರ್ಥಿಗಳಿಗೆ ಶುಭ ಹಾರೈಸಿದರು. ಶಾಲೆಯ ಆಡಳಿತ ಮಂಡಳಿಯ ಉಪಾಧ್ಯಕ್ಷರು, ಹಿರಿಯರು ಆದ ಎಂ.ಕೆ. ಭಟ್ ಸೂರ್ಯ ಅವರು ಮಾತನಾಡಿ, ಗ್ರಂಥಾಲಯವು ಜ್ಞಾನವನ್ನು ಹೆಚ್ಚಿಸಿಕೊಳ್ಳಲು ಮಾರ್ಗದರ್ಶನ ಮಾಡುವ ಮೂಲಕ ವಿದ್ಯಾರ್ಥಿಗಳ ಕಲಿಕೆಗೆ ನೆರವಾಗುತ್ತದೆ. ಗ್ರಂಥಾಲಯದ ಸದುಪಯೋಗವನ್ನು ಪಡಿಸಿಕೊಂಡು ಬಿಡುವಿನ ವೇಳೆಯಲ್ಲಿ ವಿದ್ಯಾರ್ಥಿಗಳು ಪುಸ್ತಕವನ್ನು ಓದುವ ಹವ್ಯಾಸ ಬೆಳೆಸಿಕೊಳ್ಳಬೇಕು ಎಂದರು. ಶಾಲೆಯ ಮುಖ್ಯಾಧ್ಯಾಪಕರಾದ ಎಲ್.ಎಂ. ಹೆಗಡೆ ಅವರು ಮಾತನಾಡಿ, ವಿದ್ಯಾರ್ಥಿಗಳು ಓದುವ ಪಠ್ಯ ವಿಷಯಗಳು ಅಂಕಗಳಿಕೆಗೆ ಮಾರ್ಗದರ್ಶನವಾದರೆ ಜ್ಞಾನಗಳಿಕೆಗೆ ಗ್ರಂಥಾಲಯ ಮಾರ್ಗದರ್ಶಕವಾಗಿದೆ. ಪುಸ್ತಕದಿ ದೊರೆತ ಜ್ಞಾನ ಚಿತ್ತಕ್ಕೆ ಅರಿವಾಗಿ, ಆತ್ಮ ಸಾಕ್ಷಾತ್ಕಾರವಾಗಿ ಅದು ಬದುಕಿನ ದಾರಿಗೆ ದೀವಿಗೆಯಾಗುತ್ತದೆ ಎಂದು ಗ್ರಂಥಾಲಯದಲ್ಲಿ ಪುಸ್ತಕಗಳನ್ನು ಓದುವ ಹವ್ಯಾಸ ಬೆಳೆಸಿಕೊಳ್ಳುವಂತೆ ವಿದ್ಯಾರ್ಥಿಗಳಿಗೆ ತಿಳಿಸಿದರು. ಕಾರ್ಯಕ್ರಮದ ಅಧ್ಯಕ್ಷರು, ಶಾಲಾ ಆಡಳಿತ ಮಂಡಳಿಯ ಅಧ್ಯಕ್ಷರು ಆದ ಗಜಾನನ ಹೆಗಡೆಯವರು ಮಾತನಾಡಿ, ಅತ್ಯಂತ ಬಡತನದಿಂದ ವಿದ್ಯಾಭ್ಯಾಸ ಮುಗಿಸಿ ಉದ್ಯಮಿಯಾಗಿ ಕರಾವಳಿ ಟೈಲ್ಸ್ ಮಾಲೀಕರಾದರೂ ಅತ್ಯಂತ ವಿನಯವಂತಿಕೆ ಸಂತೋಷ್ ಶೇಟ್ ಅವರ ವಿಶೇಷ ಗುಣ ಎಂದರು. ಶಾಲೆಯಿಂದ ಕಲಿತು ಹೋದ ವಿದ್ಯಾರ್ಥಿಗಳಿಂದಲೇ ಶಾಲೆಯ ಅಭಿವೃದ್ಧಿ ಸಾಧ್ಯವಾಗಿದೆ ಎಂದರು. ಶಾಲೆಯ ಹಿರಿಯ ಶಿಕ್ಷಕರಾದ ಶ್ರೀಕಾಂತ್ ಹಿಟ್ನಳ್ಳಿ ಅವರು ಸ್ವಾಗತಿಸಿದರು. ಶ್ರೀಮತಿ ಮುಕ್ತಾ ನಾಯ್ಕ್ ಕಾರ್ಯಕ್ರಮ ನಿರ್ವಹಿಸಿದರು. ಶ್ರೀಮತಿ ಸೀಮಾ ಭಟ್ ವಂದಿಸಿದರು. ಶಾಲೆಯ ಎಲ್ಲ ಶಿಕ್ಷಕರು, ವಿದ್ಯಾರ್ಥಿಗಳು ಉಪಸ್ಥಿತರಿದ್ದು ಕಾರ್ಯಕ್ರಮವನ್ನು ಸಾಂಗವಾಗಿ ನಡೆಸಿಕೊಟ್ಟರು.